ಕರ್ನಾಟಕ ರಾಜ್ಯದಲ್ಲಿ ಕಲಬುರಗಿ ಕೇಂದ್ರವಾಗಿಟ್ಕೊಂಡು ರಾಜ್ಯವ್ಯಾಪಿ ಪ್ರಸಾರವಾಗ್ತಾ ಇರುವ ಎಸ್ಎಸ್ವಿ ಮತ್ತು ಜೈಭೀಮ್ ಟಿವಿಯಲ್ಲಿ ಶ್ರಾವಣ ಮಾಸದ ನಿಮಿತ್ತವಾಗಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಪ್ರವಚನವನ್ನು ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರಾವಣ ಮಾಸ ಇಪ್ಪತ್ನಾಲ್ಕು ಆಗಸ್ಟ್ವರೆಗೆ ಮಾನವನ ಪರಿವರ್ತನೆಗಾಗಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಅನುಯಾಯಿಗಳು ದಿನನಿತ್ಯ ತಪ್ಪದೆ ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಗಂಟೆವರೆಗೆ ಹಾಗೂ ರಾತ್ರಿ ಒಂಬತ್ತರಿಂದ ಹತ್ತು ಗಂಟೆವರೆಗೆ ಎಸ್ಎಸ್ವಿ ಟಿವಿ ಎಂಟುನೂರ ನಲವತ್ತರಲ್ಲಿ, ಜೈಭೀಮ್ ಟಿವಿಯಲ್ಲಿ ಐನೂರ ಒಂಬತ್ತರಲ್ಲಿ, ಇನ್ ಕೇಬಲ್ನಲ್ಲಿ ಏಕಕಾಲಕ್ಕೆ ಪ್ರಸಾರವಾಗುತ್ತದೆ. ಪ್ರಸಾರದ ನಂತರ ವಾಟ್ಸಪ್ ಹಾಗೂ ಫೇಸ್ಬುಕ್ನಲ್ಲಿ ವೀಕ್ಷಿಸಬಹುದು. ಈ ಪ್ರವಚನವನ್ನು ಕುಟುಂಬ ಸಮೇತ ವೀಕ್ಷಿಸಿ ಇದರಂತೆ ನಡೆದರೆ ನಿಮ್ಮ ಸುಖ ಸಂಸಾರ ಸುರಳಿತ ಸುಖವಾಗಿ ಬಾಳಬಹುದು. ಈ ಪ್ರವಚನದಲ್ಲಿ ಸತ್ಯ, ಧರ್ಮ, ನ್ಯಾಯ, ನೀತಿ ಒಳಪಟ್ಟಿರುತ್ತದೆ ಹಾಗೂ ಮಾರ್ಗದರ್ಶಕವಾಗುತ್ತದೆ. ಇಂದು ಬುದ್ಧನ ಪ್ರವಚನವನ್ನ ಡಾಕ್ಟರ್ ಗಾಂಧೀಜಿ ಮೊಳಕೆರೆ ಉಪನ್ಯಾಸಕರು ಪ್ರವಚನ ನೀಡಿದ್ದು ವೀಕ್ಷಿಸಬಹುದು.
ಕಪಿಲವಸ್ತುವಿನ ದೊರೆಯಾಗಿರುವ ಶುದ್ಧೋಧನನು ಬಹುದೊಡ್ಡ ಸೈನ್ಯದ ಒಡೆಯನಾಗಿದ್ದನು. ತನ್ನ ಶೌರ್ಯ ಸಾಹಸಗಳಿಂದ ಪ್ರಖ್ಯಾತಿಯನ್ನು ಗೊಂಡಿರ್ತಕ್ಕಂಥ ಶುದ್ಧೋಧನನು ಎರಡನೇ ಮದುವೆಗೆ ಅನುಮತಿಯನ್ನು ಪಡೆಯದಿದ್ದನು. ಸೊ ಅದಕ್ಕಾಗಿಯೇ ತನ್ನ ಪತ್ನಿ ಮಹಾಮಾಯೆಯ ಹಿರಿಯ ಸಹೋದರಿಯಾಗಿರುವ ಮಹಾಪ್ರಜಾಪತಿ ಎಂಬಕಿಯೊಂದಿಗೆ ಅಥವಾ ಗೌತಮಿ ಪ್ರಜಾಪತಿ ಎಂಬಿ ಎಂಬುವರೊಂದಿಗೆ ಎರಡನೇ ಮದುವೆ ಮಾಡಿಕೊಳ್ಳುತ್ತಾನೆ ಶುದ್ಧೋಧನನು. ಹೀಗೆ ಶುದ್ಧೋಧನನು ಅಗರ್ಭ ಶ್ರೀಮಂತನಾಗಿದ್ದನು. ಬಹಳ ವಿಸ್ತಾರವಾಗಿರ್ತಕ್ಕಂಥ ಸಾಮ್ರಾಜ್ಯವನ್ನು ಹೊಂದಿತ್ತು. ಜೊತೆಗೆ ಅವನ ಆಶ್ರಯದಲ್ಲಿ ಅಸಂಖ್ಯಾತ ಸೇವಕರು ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಹೀಗೆ ಶುದ್ಧೋಧನನು ತನ್ನ ಸಾಮ್ರಾಜ್ಯದಲ್ಲಿ ಭೋಗ ಜೀವನವನ್ನು ಕೈಗೊಳ್ಳುತ್ತಾ ಇದ್ದನು. ಇಂಥ ಸಂದರ್ಭದಲ್ಲಿಯೇ ಅನೇಕ ಅರಮನೆಗಳನ್ನು ಕೂಡ ನಿರ್ಮಿಸಿದ್ದನು ಶುದ್ಧೋಧನನು. ಶಾಕ್ಯ ಸಂಪ್ರದಾಯದ ಪ್ರಕಾರ ಶಾಕ್ಯ ಸಂಪ್ರದಾಯದ ಪ್ರಕಾರ ರಾಜನ ಕುಟುಂಬ ಪರಿವಾರವು ಒಳಗೊಂಡಂತೆ ಇಡೀ ರಾಜ್ಯದ ಜನರೆಲ್ಲರೂ ಪ್ರತಿ ವರ್ಷ ಆಷಾಢ ಮಾಸದ ಸಂದರ್ಭದಲ್ಲಿ, ಈಗ ತಾನೇ ನಾವು ಮೊನ್ನೆ ಆಷಾಢ ಮಾಸ ಕಳೆದು ಆಷಾಢ ಮಾಸ ಕಳೆದು ಶ್ರಾವಣ ಮಾಸಕ್ಕೆ ಪಾದಾರ್ಪಣೆ ಮಾಡಿದ್ದೀವಲ್ವಾ, ಈ ಆಷಾಢ ಮಾಸದಲ್ಲಿ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ನಡು ಬೇಸಿಗೆಯ ಸಂದರ್ಭದಲ್ಲಿ ವಸಂತ ಹಬ್ಬವನ್ನು ಆಚರಿಸ್ತಾರೆ. ಬೈಸಾಖ ಹಬ್ಬ ಅಂತ ಕೂಡ ಕರೆಯಲ್ಪಡ್ತಾರೆ. ವಸಂತ ಹಬ್ಬವನ್ನು ಆಚರಿಸ್ತಾ ಇದ್ರು. ಆ ಹಬ್ಬವನ್ನು ಶಾಕ್ಯ ಕುಲದವರು ಏಳು ದಿನಗಳ ಕಾಲ ಆಚರಿಸ್ತಾ ಇದ್ರು. ಆ ವಸಂತ ಹಬ್ಬ ಏಳು ದಿನಗಳ ಕಾಲ ಆಚರಿಸ್ತಿದ್ರು. ಒಂದು ದಿನ ಹಬ್ಬದ ಸಂದರ್ಭದಲ್ಲಿ ರಾಣಿಯಾಗಿರ್ತಕ್ಕಂಥ ಮಹಾಮಾಯೆಯು ಆ ಹಬ್ಬವನ್ನು ಪುಷ್ಪ ಹಾಗೂ ಸುಗಂಧಗಳಿಂದ ಆಚರಣೆ ಮಾಡ್ತಾ ಇದ್ದಳು. ಆ ಆ ದಿನ ಯಾವುದೇ ಮಾದಕ ವಸ್ತುಗಳನ್ನು ಯಶೋಧ ಶುದ್ಧೋಧನನು ಸ್ವೀಕರಿಸಬಾರದು ಅಂತೇಳಿ ಮಹಾಮಾಯೆ ಅಪ್ಪಣೆಯನ್ನು ಮಾಡ್ತಾಳೆ. ಅದರ ಜೊತೆಗೆ ಹಬ್ಬದ ಕೊನೆಯ ದಿನವಾದ ಏಳನೇ ದಿನದಂದು ಆಕೆಯು ಮುಂಜಾನೆ ಎದ್ದು ಸುಗಂಧ ದ್ರವ್ಯಗಳಿಂದ ಕೂಡಿದ ನೀರಿನಲ್ಲಿ ಸ್ನಾನ ಮಾಡ್ತಾಳೆ. ಯಾರು? ಶುದ್ಧೋಧನನ ಹೆಂಡತಿಯಾಗಿರುವ ಮಹಾಮಾಯೆಯು ಹಬ್ಬದ ಏಳನೇ ದಿನ ಅಥವಾ ಕೊನೆಯ ದಿನದಂದು ಸುಗಂಧ ದ್ರವ್ಯಗಳಿಂದ ಸ್ನಾನವನ್ನು ಮಾಡಿ ಆ ದಿನ ರಾಜ್ಯದ ಬಡಜನರಿಗೆ ಸುಮಾರು ನಾಲ್ಕು ಲಕ್ಷ ನಾಣ್ಯಗಳನ್ನು ದಾನ ಮಾಡ್ತಾಳೆ ಮಹಾಮಾಯೆ. ನಾಲ್ಕು ನಾಲ್ಕು ಲಕ್ಷಗಳನ್ನು ದಾನ ಮಾಡಿ ತನ್ನ ಮೈತುಂಬ ಅಮೂಲ್ಯವಾದ ವಜ್ರಾಭರಣಗಳನ್ನು ಧರಿಸಿ ಮಹಾಮಾಯೆ ಅರಮನೆಯಲ್ಲಿ ಸಿದ್ಧಪಡಿಸಿರ್ತಕ್ಕಂಥ ವಿಶೇಷವಾದ ಆಹಾರವನ್ನು ಸೇವಿಸ್ತಾರೆ. ಶುದ್ಧೋಧನ ಮತ್ತು ಮಹಾಮಾಯೆ ವಿಶೇಷವಾದ ಆಹಾರವನ್ನು ಸೇವಿಸಿ ಶಯಾಗ್ರವನ್ನು ತಲುಪ್ತಾರೆ. ಅಂದು ಸಂಜೆ ಮಹಾಮಾಯೆಯು ತನ್ನ ಪತಿ ಶುದ್ಧೋಧನನೊಂದಿಗೆ ಮಿಲನ ಮಹೋತ್ಸವದಲ್ಲಿ ತೊಡಗುತ್ತಾಳೆ. ಮಿಲನ ಮಹೋತ್ಸವದಲ್ಲಿ ತೊಡಗುವುದರ ಮೂಲಕ ಮಹಾಮಾಯೆಯು ಗರ್ಭವತಿ ಆಗ್ತಾಳೆ. ಅದೇ ಅರಮನೆಯ ಅಂತಃಪುರದ ಸುಖದ ಸುಪ್ಪತ್ತಿಗೆ ಮೇಲೆ ಗಾಢ ನಿದ್ರೆಯಲ್ಲಿ ತೊಡಗಿದ ಸಂದರ್ಭದಲ್ಲಿ ಮಹಾಮಾಯೆಗೆ ಒಂದು ಕನಸೊಂದು ಬೀಳುತ್ತೆ. ಆ ಕನಸು ಯಾವ ರೀತಿ ಬೀಳುತ್ತೆ ನೋಡಿ. ಕನಸು ಮಹಾಮಾಯೆಯನ್ನು ನಾಲ್ಕು ಲೋಕದ ರಕ್ಷಕನಾಗಿರುವ ದೇವತೆಗಳು ಬಂದು ಹಾಸಿಗೆಯ ಮೇಲೆ ಹಾಸಿಗೆಯನ್ನು ಸಹಿತ ಎತ್ತಿಕೊಂಡು ಸುಂದರವಾಗಿರುವ ಹಿಮಾಲಯ ಪರ್ವತದ ಸಮತಟ್ಟವಾದ ಭೂಪ್ರದೇಶದಲ್ಲಿ ಅವಳನ್ನು ಬಿಟ್ಟು ಅಲ್ಲಿ ಆ ಸಂದರ್ಭದಲ್ಲಿ ಏನಾಗ್ತದೆ, ನಾಲ್ಕು ಲೋಕದ ರಕ್ಷಕರ ಪತ್ನಿಯರು ಆಕೆಯ ಬಳಿ ಬರ್ತಾರೆ. ಮಹಾಮಾಯೆ ಹತ್ತಿರ ಬಂದು ಮಹಾಮಾಯೆಯನ್ನು ಮಾನಸ ಸರೋವರದ ಬಳಿಗೆ ಮಾನಸ ಸರೋವರದ ಬಳಿಗೆ ಕರೆದೊಯ್ತಾರೆ. ಕರೆದೊಯ್ದು ಸರೋವರದಲ್ಲಿ ಆಕೆಗೆ ಸ್ನಾನ ಮಾಡಿಸ್ತಾರೆ. ಸ್ನಾನ ಮಾಡಿಸಿ ಆಮೇಲೆ ನೂತನ ಬಟ್ಟೆಗಳನ್ನು ತೊಡಿಸ್ತಾರೆ, ಪುಷ್ಪ ಅಲಂಕಾರಗಳಿಂದ ಸಿಂಗರಿಸ್ತಾರೆ, ಸುಗಂಧ ದ್ರವ್ಯಗಳಿಂದ ಅವಳನ್ನು ಶೃಂಗಾರಗೊಳಿಸಿ ಆ ಸಂದರ್ಭದಲ್ಲಿ ಆ ಸುಮೇಧ ಗುರುಗಳು ಬರ್ತಾರೆ. ದೇವಲೋಕದ ಶ್ರೇಷ್ಠ ಗುರುವಾಗಿರುವ ಸುಮೇಧ ಬೋಧಿಸತ್ವನು ಆಕೆಯ ಬಳಿ ಬಂದು ಪ್ರತ್ಯಕ್ಷನಾಗ್ತಾನೆ. ಪ್ರತ್ಯಕ್ಷನಾಗಿ, ನಾನು ನಿನ್ನ ಗರ್ಭದ ಮೂಲಕ ಭೂಮಿಯಲ್ಲಿ ಜನಿಸಲು ಇಚ್ಛಿಸಿದ್ದೇನೆ, ನಾನು ನಿನ್ನ ಗರ್ಭದ ಮೂಲಕ ಈ ಭೂಮಿಯ ಮೇಲೆ ಜನಿಸಲು ಇಚ್ಛಿಸಿದ್ದೇನೆ, ಅದಕ್ಕೆ ನಿನ್ನ ಅಪ್ಪಣೆ ಇದೆಯಾ ಅಂತ ಕೇಳ್ತಾರೆ ಸುಮೇಧ ಬೋಧಿಸತ್ವರು. ಹೀಗೆ ನೋಡಿ ಸುಮೇಧ ಬೋಧಿಸತ್ವರು ಮಹಾಮಾಯೆ ಅಪ್ಪಣೆಯನ್ನು ಪಡೆಯುವುದರ ಮೂಲಕ ಮಹಾಮಾಯೆ ಅತ್ಯಂತ ಸಂತೋಷದ ಮೂಲಕ ಒಪ್ಪಿಕೊಳ್ತಾಳೆ. ಒಪ್ಪಿಕೊಳ್ಳುವುದರ ಮೂಲಕ ಮುಂದೆ ಬುದ್ಧನು ಮಹಾಮಯ ಹೊಟ್ಟೆಯಲ್ಲಿ ಒಂಬತ್ತು ತಿಂಗಳ ಕಾಲ ಬೆಳೆದು ಅತ್ಯಂತ ಸಂತೋಷದಿಂದ ಲ ಅವಳನ್ನು ಆ ತನ್ನ ಹೊಟ್ಟೆಯಲ್ಲಿ ಆ ಮಗುವನ್ನು ಬೆಳೆಸಿ ಮುಂದೆ ಬುದ್ಧನು ಆ ಕ್ರಿಸ್ತಪೂರ್ವ ಐದು ನೂರ ಅರವತ್ತ್ಮೂರರಲ್ಲಿ ಜನಿಸ್ತಾರೆ. ಹೀಗೆ ಬುದ್ಧನ ಜೀವನ ಚರಿತ್ರೆಯನ್ನು ಮುಂದಿನ ಎಪಿಸೋಡ್ನಲ್ಲಿ ನಾವು ವೀಕ್ಷಿಸೋಣ.